ಆಸೀನರಾಗಿರುವಂಥ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣರವ್ರಿಗೆ ಹಾಗೂ ಕಪ್ಪಲಮಡಗು ಗ್ರಾಮಸ್ಥರು, ಹಿರಿಯರು, ಮುಖಂಡರು ಎಲ್ಲರೂ ಆಗಮಿಸಿದ್ದೀರ. ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಕಪ್ಪಲಮಡಗು ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ವಾರ್ಷಿಕ ಮಹಾಸಭೆ ಏನು ಅಂದರೆ, ನಮ್ಮ ಪ್ರತಿ ವರ್ಷ ನಮ್ಮ ಹಾಲಿನ ಹಾಲು ಸಹಕಾರ ಸಂಘದಲ್ಲಿ ಏನೇನು ವ್ಯವಹಾರಗಳಾಗಿದೆ ಅನ್ನೋದನ್ನು ಸಾರ್ವಜನಿಕವಾಗಿ ತಿಳಿಸ್ಕೊಡುವಂಥದ್ದು ಇದೊಂದು ವಾರ್ಷಿಕ ಮಹಾಸಭೆ. ಈ ವಾರ್ಷಿಕ ಮಹಾಸಭೆಗೆ ತಾವೆಲ್ಲರೂ ಆಗಮಿಸಿದ್ದೀರಾ, ಸಂತೋಷ ಸುದ್ದಿ. ಸುಮಾರು ನಿಮ್ಮ ಹತ್ರ ಒಂದು ವಿಚಾರ ಹಂಚ್ಕೋಬೇಕಾಗಿತ್ತು. ಸುಮಾರು ಒಂದು ನಮ್ಮೂರಲ್ಲಿ ಒಂದು ಹೆಸರುವಾಸಿ ಆದಂಥ ಒಂದು ಮಿಲ್ಕ್ ಯೂನಿಯನ್ ಇತ್ತು. ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದೊತ್ತಿಗೆ ಇಪ್ಪತ್ತೈದು ಇಪ್ಪತ್ತಾರು ಕ್ಯಾನ್ ಹಾಲು ಆಗ್ತಾಯಿತ್ತು. ಕಾರಣಾಂತರಗಳಿಂದ ಅದನ್ನು ಮುಚ್ಚಿಬಿಟ್ರು. ನಮ್ಮೂರಿನ ಹಿರಿಯ ಮುಖಂಡರಾದಂಥ ದಿವಂಗತ ಪೆದ್ದಪ್ಪಯ್ಯಣ್ಣವ್ರ ಜೊತೆ ಸುಮಾರು ಒಂದು ಹದಿನೆಂಟು ವರ್ಷದ ಹಿಂದೆ ನಾನು ಕಾಡೇನಹಳ್ಳಿ ನಾಗರಾಜಣ್ಣವ್ರ ಮನೆ ಹತ್ರ ಹೋಗಿದ್ದೆ. ಅವ್ರು ಇದ್ಕೊಂಡು, ಓ గోడ మా ఊర్లో డైరీ మూసే హిండారు, వీడేమో కొలుసుకుంటాడంట, వీనికి కొంచెము దాప్సేయప్ప ಅಂದ್ರು. ಅಣ್ಣ ಇಬ್ಬರು ತಾನೇ ಮೂಸೆ ಹಿಂಡದೆ, ತಿರ್ಗಾ ಓಪನ್ చేస్తే బాధ అవుతుంది, చూస్తామన్నా ముందరికి ಅಂತ ಹೇಳಿದರು. ಸುಮಾರು ಸತಿ ನಾಗರಾಜಣ್ಣವ್ರ ಹತ್ರ ಹೋಗಿದ್ದೀವಿ ನಾವು. ಅವತ್ತಿನ ಪರಿಸ್ಥಿತಿಗೆ ಅವತ್ತು ಡೈರಿ ಓಪನ್ ಮಾಡೋಕ್ಕಾಗಲಿಲ್ಲ. ಮತ್ತು ನಾವು ಗ್ರಾಮಸ್ಥರಲ್ಲೂ ಹುಡುಗರೆಲ್ಲ ಸೇರಿಕೊಂಡು ಏನಾದರೂ ಮಾಡಿ ನಾವೊಂದು ನಮ್ಮೂರಲ್ಲಿ ಒಂದು ಡೈರಿ ಓಪನ್ ಮಾಡಬೇಕು, ನಮ್ಮ ಮಹಿಳಾ ಮಹಿಳೆಯರೆಲ್ಲರೂ ದುಡಿದು ಕಷ್ಟಪಟ್ಟು ಹಾಲು ಡೈರಿಗೆ ಹಾಕ್ತಾಯಿದ್ದಾರೆ, ಈ ದುಡ್ಡನ್ನೆಲ್ಲ ಪ್ರೈವೇಟ್ ಡೈರಿಗಳವ್ರು ಲೂಟಿ ಮಾಡ್ತಾಯಿದ್ದಾರೆ, ಆದ್ದರಿಂದ ಯಾವುದೂ ಸವಲತ್ತುಗಳಿಲ್ಲ, ನಾವೇನಾದರೂ ನಮ್ಮ ಊರಿಗೇನಾದರೂ ಒಂದು ಶಾಶ್ವತವಾದ ಕೆಲಸ ಮಾಡಬೇಕು ಅಂತ ನಾವೊಂದು ಸುಮಾರು ನಾವು ಹುಡುಗರೆಲ್ಲ ಒಂದು ಹತ್ತು ಜನ ಸೇರಿಕೊಂಡು ನಿರಂತರವಾಗಿ ಪ್ರಯತ್ನ ಪಟ್ವಿ. ಪ್ರಯತ್ನ ಪಡ್ತಾ ಇರುವಾಗ ಒಂದು ಒಳ್ಳೆಯ ಕೆಲಸ ಆಗಬೇಕು ಅಂದರೆ ನೂರಾರು ಅಡಚಣೆಗಳು ಬಂತು ನಮಗೆ. ನಾವೆಲ್ಲ ಅಡಚಣೆಗಳನ್ನು ಸಾಧಿಸ್ಕೊಂಡು ನಾಗರಾಜಣ್ಣ ಹತ್ರ ಹೋದಾಗ ನಾಗರಾಜಣ್ಣನವರು ಕೂಡ ನಮಗೆ ಇಲ್ಲ ಅಲ್ಲಿ ಡೈರಿ ಮಾಡಿಕೊಡ್ದು ಅನ್ನೋ ಒಂದು ಇದು ಮಾಡಿದ್ರು. ಒಂದು ದಿವಸ ನಾಗರಾಜಣ್ಣ ಕಾಡೇನಹಳ್ಳಿ ತೋಟಕ್ಕೆ ಕರೆದ್ರು ನನ್ನನ್ನು, ಯಾರಿಗೂ ಗೊತ್ತಿಲ್ಲ ವಿಚಾರ. ಕರೆದು ಕೇಳಿದ್ರೆ, ಏನಪ್ಪ ನಿನ್ನ ಬಗ್ಗೆ ಹಿಂಗೆ ಹೇಳ್ತಾ ಇದ್ದಾರೆ, ಡೈರಿ ಓಪನ್ ಮಾಡಿದ್ರೆ ನೀನೇನು ಮಾಡ್ತೀಯೋ ಏನೋ ಅಂತೇಳಿದ್ರು. ಅಣ್ಣ ಇವತ್ತು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ನಿಮಗೆ ಕೆಟ್ಟ ಹೆಸರು ಬರುವಂಥ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ ಡೈರಿ ವಿಚಾರದಲ್ಲಿ, ದಯವಿಟ್ಟು ನನಗೆ ಡೈರಿ ಮಾಡಿಕೊಡಿ ಅಂತ ಹೇಳಿದೆ. ಆವಾಗ ಅವಾಗೆ ಫೋನ್ ತಗೊಂಡು ಡೈರಿಗೆ ಫೋನ್ ಮಾಡಿ, ನಾಳೆ ರಮೇಶ್ ಬರ್ತಾರೆ, ಅವ್ರಿಗೆ ಡೈರಿ ಓಪನ್ ಮಾಡೋದಕ್ಕೆ ಲೆಟ್ರ್ ಮಾಡಿಕೊಡಿ ಅಂತ ಹೇಳಿದ್ರು. ಇಮಿಡಿಯೇಟಾಗಿ ನಾವು ಹೋದ್ವಿ, ಲೆಟ್ರ್ ಮಾಡಿಕೊಟ್ರು, ಡೈರಿ ಓಪನ್ ಮಾಡಿದ್ವಿ. ಇವತ್ತು ನಮ್ಮ ಡೈರಿ ಬಹುಶಃ ನನಗನ್ಸುತ್ತೆ ನಾಲ್ಕು ವರ್ಷದಲ್ಲಿ ಒಂದು ಬೆಸ್ಟ್ ಡೈರಿ ಅವಾರ್ಡ್ ತಗೊಂಡಿದೆ ಮುಲ್ಬಾಗಲ್ ತಾಲೂಕಲ್ಲಿ. ಇದ್ರ ಜೊತೆಗೆ ಸುಮಾರು ಒಂದು ಎಂಟು ಲಕ್ಷ ರೂಪಾಯಿಯನ್ನು ನಾವು ಉಳಿ ಉಳಿತಾಯ ಮಾಡಿದ್ದೀವಿ. ಇದರಲ್ಲಿ ಡೈರಿ ದುಡ್ಡಲ್ಲಿ ಯಾರೇ ಆಗಲಿ ಒಂದು ರೂಪಾಯಿ ವ್ಯವಹಾರ ಮಾಡೋದಕ್ಕೆ ನಾವು ಬಿಡೋದು ಇಲ್ಲ, ಮಾಡೋದು ಮಾಡೋಂಥ ಪರಿಸ್ಥಿತಿನೂ ಇಲ್ಲ. ಎಲ್ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಡೈರಿ ಮಾಡ್ತಾಯಿದ್ದೀವಿ. ಡೈರಿಯಿಂದ ಒಂದು ಎಂಟು ಲಕ್ಷ ರೂಪಾಯಿ ಆದಾಯ ಇದೆ. ಮುಂದಿನ ದಿವಸ ಇದೇ ಥರ ನಮ್ಮ ಡೈರಿ ನಡ್ಕೊಂಡು ಹೋಗಲಿ, ಯಾರು ಇಲ್ದಿ ಇರಲಿ ಇಲ್ದಿರ ಇರಲಿ, ಡೈರಿ ಅನ್ನೋ ಸಮಸ್ಯೆ ಒಂಥರ ಊರಿಗೆ ಒಂದು ಮಿನಿ ಬ್ಯಾಂಕ್ ಇದ್ದಂಗೆ. ಸುಮಾರು ಮೂರು ವರ್ಷ ನಾವು ನಮ್ಮ ಡೈರಿ ಕಡೆಯಿಂದ ಯಾರಿಗಾದ್ರೂ ಹಸುಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ರೆ ಚೀಟಿ ಹಾಕ್ಸ್ಕೊಂತಾರೆ ಐವತ್ತು ರೂಪಾಯಿ. ನಾವು ಅದನ್ನು ಫ್ರೀಯಾಗಿ ಕೊಟ್ಟಿದ್ದೀವಿ. ನಮ್ಮ ಡೈರಿ ಲಾಭ ದುಡ್ಡಲ್ಲಿ ಅದನ್ನು ಬರ್ಸ್ಕೊಂಡು ಅದನ್ನು ಫ್ರೀಯಾಗಿ ಕೊಟ್ಟಿದ್ದೀವಿ ನಾವು. ಅದೇ ಥರ ಇನ್ಶೂರೆನ್ಸ್ಗಳಾಗಲಿ, ಕ ಹಸುಗಳಿಗೆ ಬರುವಂಥ ಕಾಯಿಲೆಗಳಿಗೆ ಇಂಜೆಕ್ಷನ್ ಇಂಜೆಕ್ಷನ್ಗಳಾಗಲಿ, ಮತ್ತು ಫೀಡ್ ಆಗಲಿ, ಎಲ್ಲ ರೀತಿಯಲ್ಲೂ ನಮಗೆ ಇನ್ ಟೈಮ್ಗೆ ಬರೋ ಥರ ನಮ್ಮ ನಾಗರಾಜಣ್ಣವ್ರು ನಮ್ಗೆ ಸಹಕಾರ ಮಾಡಿದ್ರು. ಇವತ್ತು ನಾಗರಾಜಣ್ಣವ್ರು ಏನಾದರೂ ನಮಗೆ ದೊಡ್ಡ ಮನ್ಸು ಮಾಡಿಲ್ಲ ಅಂದರೆ ಈ ಊರಲ್ಲಿ ಡೈರಿ ಅನ್ನೋದು ಆಗ್ತಾನೆ ಇರಲಿಲ್ಲ ಅಂತ ಅದನ್ನು ಮಾಡಿಕೊಟ್ಟಿದ್ದಾರೆ. ಆ ಆ ಡೈರಿ ಮಾಡಿಕೊಟ್ಟಿರೋ ನಾಗರಾಜಣ್ಣವ್ರಿಗೆ ನಾವು ಎಷ್ಟು ಚಿರಋಣಿ ಆಗಿರ್ತೀವೋ, ನಾವು ಓಪನ್ ಮಾಡಿದ ತಕ್ಷಣ ಹಾಲು ಎತ್ಕೊಂಡ್ಬಂದು ಹಾಕಿದ್ರು ಮಹಿಳೆಯರು, ಅವ್ರಿಗೆಲ್ಲರಿಗೂ ಪಾದಾಭಿವಂದನೆಗಳು ಅರ್ಪಿಸ್ತಾ ಇದ್ದೀನಿ ನಾನು. ಜೈ ಹಿಂದ್, ಜೈ ಕರ್ನಾಟಕ.